ಒಂದು ದೇವಸ್ಥಾನ ಒಂದು ಆಧ್ಯಾತ್ಮಿಕ ಕೇಂದ್ರ ಆಗಬೇಕು, ಒಂದು ಜೀವನ ಮೌಲ್ಯಗಳನ್ನು ತುಂಬುವಂಥ ಕೇಂದ್ರಗಳಾಗಬೇಕು. ಯಾವ್ದು ಒಳ್ಳೇದು, ಯಾವ್ದು ಕೆಟ್ಟದ್ದು, ಯಾವುದು ಧರ್ಮ, ಯಾವುದು ಅಧರ್ಮ, ಅವರೆಲ್ಲ ಅವ್ರಿಗೋಸ್ಕರ ಬದುಕಲಿಲ್ಲ. ನಾನು ಈ ಶ್ರೀದೇವಿ ಕಾಲೇಜು MBA ಸ್ಟೂಡೆಂಟ್ಸ್ಗೆ ಪ್ರತಿ ವರ್ಷನೂ ಸಹ ನಮ್ಮನ್ನು ಕರೆಸ್ತಾರೆ sir, how to become a excellent entrepreneur ಆ ಥರ ಆಗಬೇಕು ಅಂತಂದ್ಬಿಟ್ಟು ಸುಮಾರು ಒಂದು ಅರೌಂಡ್ 2-2.5 ಅವರ್ಸು ಸೊ ಅವ್ರ ಜೊತೆ ಇಂಟ್ರ್ಯಾಕ್ಟ್ ಮಾಡ್ತೀವಿ ಸರ್. ಎಲ್ಲ ಫುಲ್ ಇನ್ಸ್ಪೈರ್ ಆಗಿರ್ತಾರೆ. ಅಲ್ಲಿರೋಂಥ ಲೆಕ್ಚರರ್ ಪ್ರೊಫೆಸರ್ ಹೇಳ್ತಾರೆ, ಏನು ಸರ್ ನಾವು 45 ಮಿನಿಟ್ಸ್ ಆದಾಗ ನಾವು ಸುಸ್ತಾಗ್ತೀವಿ, ಸ್ಟೂಡೆಂಟ್ಸು ಸುಸ್ತಾಗ್ತಾರೆ, ನೀವು 2-2.5 ಗಂಟೆ ಟೈಮ್ ಎಷ್ಟು ಇನ್ಸ್ಪೈರ್ ಆಗಿ ಸೊ ನೀವು ಹೇಳ್ತೀರಲ್ಲ. ಏನಿಲ್ಲ, ನಮ್ಮ ಒಂದು ಅನುಭವನ ಅವ್ರಿಗೆ ಶೇರ್ ಮಾಡ್ತೀವಿ, ಯಾವುದೋ ಅವ್ರ ಕತೆ ಹೇಳಲ್ಲ. ಸೊ ನಾವು ಹೆಂಗ್ ಬಂದ್ವು, ಯಾವ ಥರ ಬಂದ್ವು, ಸೊ ಕ್ವಾಲಿಟಿ ಅಂದರೆ ಪ್ರಾಡಕ್ಟ್ಸ್ನ ಪರ್ಚೇಸ್ ಯಾವ ಥರ ಇರಬೇಕು, ಪ್ರೋಸೆಸ್ ಹೆಂಗೆ ಮಾಡಬೇಕು, ಕ್ವಾಲಿಟಿ ಹೆಂಗೆ ಮಾಡಬೇಕು, ಬ್ರ್ಯಾಂಡ್ ಹೆಂಗೆ ಮಾಡಬೇಕು, ಮಾರ್ಕೆಟಿಂಗ್ ಹೆಂಗೆ ಮಾಡಬೇಕು, ಸೊ ನಮ್ಮ ವ್ಯವಹಾರದಲ್ಲಿ ಶಿಸ್ತು ಯಾವ ಥರ ಇರಬೇಕು, ನಾವು ದುಡಿಯೋಂಥ ಪ್ರತಿಯೊಂದನ್ನು ಸಹ ಪ್ರಾಮಾಣಿಕವಾಗಿ ಒಂದು ಸರ್ಕಾರಕ್ಕೆ ನಾವು ಟ್ಯಾಕ್ಸ್ನ ಯಾವ ಥರ ಕಟ್ಟಬೇಕು, ನಾವು ಬ್ಯಾಲೆನ್ಸ್ ಶೀಟು ನಾವು ಸ್ಟ್ರಾಂಗ್ ಆದರೆ ಬ್ಯಾಂಕರ್ಸ್ಗಳು ಏನು ಹೇಳಿ, ಸೊ ಅವರು ಕ್ಯೂ ನಿಂತ್ಕೊಂತಾರೆ, ನಿಮ್ಗೆ ಎಷ್ಟು ಕೋಟಿ ಬೇಕು ಸರ್, ಕಡಿಮೆ ರೇಟ್ ಆಫ್ ಇಂಟ್ರೆಸ್ಟಲ್ಲಿ ಕೊಡ್ತೀವಿ ಅಂತ. You see MNC companies ಅವರು, ಅವ್ರ ವಿಚಾರಗಳು ನೋಡಿ ಸರ್, ಯಾಕೆ ಅವ್ರು ಅಷ್ಟು ಡೆವಲಪ್ಮೆಂಟ್ ಆಗ್ತಾ ಇದ್ದಾರೆ, ಅವ್ರ ದೊಡ್ಡ ಆಲೋಚನೆಗಳು ಸರ್. ಸ್ವಾಮಿ ವಿವೇಕಾನಂದನು ನಂದರ ಅವ್ರಿಗೂ 24 ಗಂಟೆನೆ, ಗಾಂಧೀಜಿಯವ್ರಿಗೂ 24 ಗಂಟೆನೆ, ಪ್ರತಿಯೊಬ್ಬರಿಗೂ ನಮಗೂ 24 ಗಂಟೆನೆ. ಅವ್ರು ಯಾಕೆ ಅಷ್ಟು ಗ್ರೇಟ್ ಪರ್ಸನ್ಸ್ ಆದರು, ನಾವು ಯಾಕೆ ಕಾಮನ್ ಪರ್ಸನ್ಸ್ ಆಗಿದ್ದೀವಿ? ಅವರ ಆಲೋಚನೆ, ಅವರ ದೊಡ್ಡ ಒಂದು ಉದ್ದೇಶ. ನಾನು ಇಲ್ಲಿ MBA students ಹೇಳ್ತಿದ್ದೆ, ನೀವು ದೊಡ್ಡ ಶ್ರೀಮಂತರಾಗಬೇಕು, ನೀವು ಹಣದಲ್ಲಿ ಶ್ರೀಮಂತರಾಗಬೇಕು, ಗುಣದಲ್ಲಿ ಶ್ರೀಮಂತರಾಗಬೇಕು, ಸಂಸ್ಕಾರದಲ್ಲಿ ಶ್ರೀಮಂತರಾಗಬೇಕು, ಸಂಸ್ಕೃತಿನಲ್ಲಿ ಶ್ರೀಮಂತರಾಗಬೇಕು, ಒಳ್ಳೆತನದಲ್ಲಿ ಶ್ರೀಮಂತರಾಗಬೇಕು, ಸೇವೆನಲ್ಲಿ ಶ್ರೀಮಂತರಾಗಬೇಕು. ಒಂದು ಎಕ್ಸ್ಪ್ಲೇನ್ ಮಾಡ್ತಿದ್ದೆ ಅವ್ರಿಗೆ. ಇವತ್ತು ಮನುಷ್ಯ ಅವನ ಜೀವನ ಮಾಡೋದಕ್ಕೆ ನೋಡಿ ಸ್ವಲ್ಪ ದುಡ್ಡು ಬೇಕೇ ಬೇಕು ಸರ್, ದುಡ್ಡಿಲ್ಲಿದ್ರೆ ಏನೂ ಆಗಲ್ಲ. ಅವ್ರು ಹೇಳ್ತಿದ್ದೆ, ನೀವು ಚೆನ್ನಾಗಿ ಹಣವನ್ನು ಸಂಪಾದನೆ ಮಾಡಿದ ಮೇಲೆ, ಹಣ ಹೆಚ್ಚಿನದಾಗಿ ಬಂದ ಮೇಲೆ ಏನು ಯೋಚನೆ ಮಾಡ್ತೀರಾ? ಅವರೇ ಹೇಳ್ತಿದ್ರು, ಸರ್ ಒಂದು ಒಳ್ಳೆ ಮನೆ ಕಟ್ಟಬೇಕು. ಒಳ್ಳೆ ಭವ್ಯವಾದ ಮನೆಯನ್ನು ಕಟ್ಟಿದ ಮೇಲೆ ಮತ್ತೆ ನೀವು ಶ್ರೀಮಂತರಾಗ್ತಾ ಬರ್ತೀರ. ಹಣ ಬರ್ತಾ ಇದ್ದಾಗ ನೆಕ್ಸ್ಟ್ ಏನು ಆಲೋಚನೆ ಮಾಡ್ತಾರೆ? ಅವ್ರು ಹೇಳ್ತಿದ್ರು, ಒಂದು ಒಳ್ಳೆ ಕಾರ್ ತಗೊಳ್ಳೋಣ. ಒಂದು ಒಳ್ಳೆ ಕಾರ್ ತಗೊಂಡು ಆ ಕಾರಲ್ಲಿ ನಿಮ್ಮ ತಂದೆ ತಾಯಿನ ಕುಂಡಿಸ್ಕೊಂಡು ನಿಮ್ಮ ಮನೆ ದೇವರಿಗೆ ತೀರ್ಥಯಾತ್ರೆಗೆ ಕರ್ಕೊಂಡು ಹೋದಾಗ ತಂದೆ ತಾಯಿಗಳ ಕಣ್ಣಲ್ಲಿ ಆನಂದ ಬಾಷ್ಪ ಬರುತ್ತೆ ಸರ್. ಅದಕ್ಕಿನ್ನ ಭಾಗ್ಯ ಏನಿದೆ? ನಮ್ಮ ಇತಿಹಾಸ ಪುರಾಣ ಹೇಳುತ್ತೆ, ಶ್ರವಣಕುಮಾರ ಹಣ್ಣು ಹಣ್ಣು ಮುದುಕಿ ಮುದ್ಕಂದ್ರೆ ತಂದೆ ತಾಯಿಗಳು ಅಷ್ಟು ಇದಾಗ್ತಾರೆ, ಇಬ್ಬರಿಗೂ ಕಣ್ಣು ಕಾಣಲ್ಲ. ಆದ್ರೂ ಸಹ ಎರಡು ಮಂಕ್ರಿಯಲ್ಲಿ ಕುಣಿಸಿ ಏನು ಹೇಳಿ, ಸೊ ಒಂದು ಕಡ್ಡಿಯನ್ನು ಇಟ್ಕೊಂಡು ಭುಜದ ಮೇಲೆ ಸೊ ಇಡೀ ತೀರ್ಥಯಾತ್ರೆ ಮಾಡಿಸಿ ನಮ್ಮ ತಂದೆ ತಾಯಿಗೆ ಸದ್ಗತಿ ಆಗಬೇಕು, ಮೋಕ್ಷ ಸಿಗಬೇಕು ಅಂತ ಆ ಥರ ಸೇವೆ ಮಾಡಿರುವಂತಹ ಒಂದು ಸಂಸ್ಕೃತಿನಲ್ಲಿ ನಾವೆಲ್ಲರೂ ಸಹ ಹುಟ್ಟಿರೋದು. ತಾಯಿ ತಂದೆ ಸೇವೆಗಿನ್ನ ಬೇರೆ ಏನಿದೆ ಸರ್ ಪ್ರಪಂಚದಲ್ಲಿ? ನಮಗೋಸ್ಕರ ತಂದೆ ತಾಯಿಗಳು ಎಷ್ಟು ಕಷ್ಟಪಟ್ಟಿದ್ದಾರೆ. ಅವ್ರ ಹೊಟ್ಟೆಗಿದೆಯೋ ಇಲ್ವೋ ಗೊತ್ತಿಲ್ಲ, ಕೂಲಿನೋ ಪಾಲಿನೋ ಮಾಡ್ಕೊಂಡು ನಮ್ಮ ಮಕ್ಕಳು ಚೆನ್ನಾಗಿ ಓದಲಿ ಮಾಡಲಿ ಅಂತ ಸೊ ನಮ್ಮನ್ನು ಬೆಳೆಸ್ತಾರೆ. ಸೊ ನಾವು ಶ್ರೀಮಂತರಾಗಬೇಕು, ಬೇರೆಯವ್ರನ್ನು ಸಹ ಶ್ರೀಮಂತರನ್ನಾಗಿ ಮಾಡಬೇಕು. ಹಾಗಾದರೆ ಹಣ ಒಂದೇನ ಇಂಪಾರ್ಟೆಂಟ್? ಹಣದ ಜೊತೆ ಸಂಸ್ಕಾರ ಬೇಕು ಸರ್, ಒಳ್ಳೆತನ ಬೇಕು. ಇವತ್ತು ಜೀವನದ ಮೌಲ್ಯಗಳು ಬೇಕು. ನಮ್ಮ ಎಜುಕೇಷನಲ್ಲಿ ಕೊಡ್ತಾ ಇಲ್ಲ ಸರ್. ಇವತ್ತು ದೊಡ್ಡ ದೊಡ್ಡ ಕ್ರಿಮಿನಲ್ಸ್ಗಳು ದೊಡ್ಡ ದೊಡ್ಡ ಎಜುಕೇಟೆಡ್ಸ್ ರ್ಯಾಂಕ್ ಸ್ಟೂಡೆಂಟ್ಸ್ ಆಗಿರ್ತಾರೆ. ಸೊ ಎಲ್ಲಿ ನೋಡಿದ್ರು ಸಹ ಈ ಒಂದು ಭ್ರಷ್ಟಾಚಾರ, ಮೋಸ ಮಾಡೋದು ಇವೇ ತುಂಬ ಐತೆ. ಕಾರಣ ಏನು ಅಂತಂತಂದ್ರೆ ಅವ್ರಿಗೆ ಒಂದು ಸಂಸ್ಕಾರ ಕೊಡ್ತಾ ಇಲ್ಲ, ಒಳ್ಳೇದ್ರಿಂದ ಏನ್ ಅನುಕೂಲ ಅನ್ನೋದು ಕೊಡ್ತಾ ಇಲ್ಲ. ಈ ಕರ್ಮ ಥಿಯರಿ ಹೇಳಿ, ಇನ್ನೊಬ್ಬನ ಕಣ್ ಕಿತ್ಕೊಂಡ್ರೆ ನೀನ್ ಮುಂದಿನ ಜನ್ಮದಲ್ಲಿ ಕೂಡ ಆಗ್ತೀಯಪ್ಪ, ಇನ್ನೊಬ್ಬನ ಕಾಲ್ ತೆಗೆದ್ರೆ ನೀನು ಕುಂಟನಾಗಿ ಹುಡ್ತೀಯಪ್ಪ, ಇನ್ನೊಬ್ಬನ್ಗೆ ನಾನು ಶ್ರೀಮಂತನಾಗ್ಬೇಕು ಅಂತ ನಾವೇನಾದ್ರೂ ಸಹ ಆಹಾರದಲ್ಲಿ ಏನನ ಇದ್ ಮಾಡದೆ ಅವನ ಅನಾರೋಗ್ಯ ಆದ್ರೆ ನೀನು ಅನಾರೋಗ್ಯನಾಗಿ ಹುಡ್ತೀಯಪ್ಪ. ಯದ್ಭಾವಂ ತದ್ಭವತಿ, ನಾನೇನ್ ಮಾಡ್ತೀನೋ ಅದೇ ಆಗೋದು.
2 2s 4 ಅಂತ ಎಷ್ಟು ಕ್ಯಾಲ್ಕುಲೇಷನ್ ಪರ್ಫೆಕ್ಟು. ನೀವು ಯಾವ ದೇಶಕ್ಕನ ಹೋಗಿ, ಯಾವ ಲೋಕಕ್ಕನ ಹೋಗ್ಲಿ, ಇದೇ ಕ್ಯಾಲ್ಕುಲೇಷನ್ಸ್. ನಾನಿವತ್ತೇನು ಮಾಡ್ತೀನೋ ಅದೇ ನಾನು ಆಗ್ತೀನಿ. ನಾನು ಮುಂದಿನ ಜನ್ಮಕ್ಕೆ ಇವತ್ತು ನಾನೇನೇನು ಮಾಡ್ತಾ ಇದ್ದೀನೋ ಅದು ಪ್ರಿಪ್ರೇಷನ್ಸ್ ಮಾಡ್ಕೊತಾ ಇದ್ದೀನಿ. ದೌರ್ಭಾಗ್ಯ ಏನು ಗೊತ್ತಾ ಸರ್, ಇವತ್ತು ಶ್ರೀಮಂತರ ಮಕ್ಕಳು ನೋಡಿ ಸರ್, ನಮ್ಮ ಕಣ್ಣು ಮುಂದೆ ನೋಡಿ ಸರ್, ಸೊ ಮಾಡಬಾರ್ದು ಮಾಡ್ತಾ ಇದ್ದಾರೆ. ಕುಡಿಯೋದೇನು, ಜೂಜಾಟ ಆಡೋದೇನು, ಸುಳ್ಳುಗಾರಿಕೆ ಏನು. ಸೊ ಈ ಶ್ರೀಮಂತಿಕೆ ಬರೋದಕ್ಕೆ ಅವನ್ ಯಾವುದೋ ಜನ್ಮದಲ್ಲಿ ಪುಣ್ಯ ಆಯ್ತು, ಅದಕ್ಕೆ ಕಲ್ಲುಟ್ಟ. ಇವತ್ತು ಪೇರೆಂಟ್ಸ್ಗಳು, ತಂದೆ ತಾಯಿಗಳು ಕಲ್ಸ್ಕೊಡ್ಬೇಕು ಮಕ್ಕಳಿಗೆ, ಯಾಕೆ ಒಳ್ಳೇದು ಮಾಡಬೇಕು, ಆ ವಿಚಾರ ಬರಬೇಕು. ನೀವು ಯಾವುದೇ ವೇದ, ಉಪನಿಷತ್ತು, ರಾಮಾಯಣ, ಮಹಾಭಾರತ, ಭಾಗವತ, ವಚನ ಸಾಹಿತ್ಯ, ದಾಸ ಸಾಹಿತ್ಯ, ಸುಭಾಷಿತಗಳು, DVG ಅವರ ಕಗ್ಗಗಳು ತಗೊಳ್ಳಿ, ಅದ್ರ ತತ್ವಗಳನ್ನು ನೋಡಿ ಒಳ್ಳೇದು ಮಾಡಬೇಕು. ಇದೊಂದು ಆಲೋಚನೆಯನ್ನು ಮಾಡಿ ನಮ್ಮ ಇಲ್ಲಿ ತುಮಕೂರಲ್ಲಿ ಸೋಮೇಶ್ವರ ಎಕ್ಸ್ಟೆನ್ಷನ್ಲಿ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನ ಆಯ್ತು ಸರ್. ಅಲ್ಲಿ ನಮ್ಮನ್ನ ಅಧ್ಯಕ್ಷರನ್ನಾಗಿ ಮಾಡಿದ ನಂತರ ನಾನು ಕುತ್ಕೊಂಡು ಆಲೋಚನೆ ಮಾಡಿದೆ, ಒಂದು ದೇವಸ್ಥಾನ ಅಂದ್ರೆ ಯಾವ ಥರ ಇರಬೇಕು ಅಂತ. ಸೊ ಇವಾಗ ಏನಾಗಿದೆ, ಎಲ್ಲರೂ ದೇವಸ್ಥಾನಕ್ಕೆ ಬರ್ತಾರೆ, ದೇವ್ರ ಕೈ ಮುಗಿತಾರೆ, ಮಂಗಳಾರತಿ ತಗೊಳ್ತಾರೆ, ತೀರ್ಥ ತಗೊಳ್ತಾರೆ, ಪ್ರಸಾದ ಕೊಡ್ಬೇಕಾದಾಗ ಸೊ ಅದನ್ನ ಪ್ರಸಾದ ಸ್ವೀಕರಿಸ್ತಾ ಯಾವುದೋ ಒಂದು ಪಾರ್ಟಿನಲ್ಲ, ಯಾವುದೋ ಒಂದು ಪ್ರೋಗ್ರಾಮ್ನಲ್ಲೋ ಸೊ ಊಟ ಮಾಡ್ತಾ ಏನು ಮಾತಾಡ್ತಾರೋ ಅದೇ ಮಾತಾಡ್ತಾರೆ. ಸೊ ನಮ್ಮ ಪೂರ್ವಿಕರ ಉದ್ದೇಶ ಅದಲ್ಲ. ಒಂದು ದೇವಸ್ಥಾನ ಆ ಒಂದು ಸಮಾಜದ ಒಂದು ಪರಿವರ್ತನಾ ಕೇಂದ್ರ ಆಗ್ಬೇಕು. ಒಂದು ದೇವಸ್ಥಾನ ಒಂದು ಆಧ್ಯಾತ್ಮಿಕ ಕೇಂದ್ರ ಆಗ್ಬೇಕು. ಒಂದು ಜೀವನ ಮೌಲ್ಯಗಳನ್ನ ತುಂಬುವಂತ ಕೇಂದ್ರಗಳಾಗಬೇಕು. ಒಬ್ಬ ವ್ಯಕ್ತಿ ಸಮಾಜದಲ್ಲಿ ಶಕ್ತಿವಂತನಾಗಬೇಕು, ಸಮಾಜದ ಆಸ್ತಿವಂತನಾಗಬೇಕು, ಆಧ್ಯಾತ್ಮಿಕ ವ್ಯಕ್ತಿ ಆಗ್ಬೇಕು. ನಾನು ಹುಟ್ಟಿದ ಮೇಲೆ ಸೊ ನನ್ನ ಒಂದು ಗುರಿ ಭಗವಂತನ ಸಾಕ್ಷಾತ್ಕಾರ, ಆತ್ಮ ಸಾಕ್ಷಾತ್ಕಾರ ಅದಾಗಬೇಕು. ಯಾಕೆಂತಂದ್ರೆ ಈ ಒಂದು ಜನ್ಮನೇ ದುರ್ಲಭ. 84 ಲಕ್ಷ ಜೀವರಾಶಿಗಳಲ್ಲಿ ಅತ್ಯಂತ ಉತ್ತಮವಾದಂತಹ ಜೀವಿ ಮನುಷ್ಯ. ಯಾಕೆಂದ್ರೆ ಭಗವಂತ ಸ್ಪೆಷಲ್ ಆಗಿ ಮನುಷ್ಯನಿಗೆ ಒಂದು ಬುದ್ಧಿಯನ್ನ ಕೊಟ್ಟಿದ್ದಾನೆ, ಯಾವ್ದು ಒಳ್ಳೇದು, ಯಾವ್ದು ಕೆಟ್ಟದ್ದು, ಯಾವುದು ಧರ್ಮ, ಯಾವುದು ಅಧರ್ಮ.
ಅದಕ್ಕೆ ಪುರಂದರದಾಸ ಹೇಳೋದು, ಮಾನವ ಜನ್ಮ ದೊಡ್ಡದಯ್ಯ, ಅದನ್ನ ಹಾನಿ ಮಾಡಿಕೊಳ್ಳಬೇಡಿ ಹುಚ್ಚಪ್ಪಗಳಿರ. ಅಂದ್ರೆ ನಾನು ಸದಾ ಸಂತು ಆನಂದವಾಗಿರ್ಬೇಕು, ನನಗೆ ಈ ಸುಖನೂ ಬೇಡ, ದುಃಖನೂ ಬೇಡ, ಈ ನೋವು ಬೇಡ, ಈ ನಲಿವು ಬೇಡ, ಈ ಲಾಭನೂ ಬೇಡ, ಈ ನಷ್ಟನೂ ಬೇಡ, ಈ ಆರೋಗ್ಯನೂ ಬೇಡ, ಈ ಅನಾರೋಗ್ಯನೂ ಬೇಡ. ಇವಕ್ಕೆಲ್ಲ ಮೀರಿರೋಂಥ ಅತೀತವಾದಂಥ ಆನಂದದ ಸ್ಥಿತಿ ಅದು ಭಗವಂತನ ಸಾಕ್ಷಾತ್ಕಾರ, ಆತ್ಮ ಸಾಕ್ಷಾತ್ಕಾರ, ಆನಂದದ ಸ್ಥಿತಿ. ಇದು ಆಗ್ಬೇಕು ಅಂತ ಆಲೋಚನೆಯನ್ನ ಮಾಡಿ ಆ ದೇವಸ್ಥಾನದಲ್ಲಿ ಮೊದಲನೇ ದಿವಸದಿಂದನೇ ಈ ಒಂದು ಜ್ಞಾನದ ವಿಚಾರವನ್ನ ಇಡೀ ಸಮಾಜಕ್ಕೆ ಕೊಡಬೇಕು ಅಂತಂದ್ಬಿಟ್ಟು ಪ್ರತಿ ದಿವಸನೂ ಸಹ ಸತ್ಸಂಗವನ್ನ ಮಾಡ್ತಾ ಇದ್ರು ಸರ್. ಅದಕ್ಕೋಸ್ಕರ ಒಂದು ಸೊಫಿಸ್ಟಿಕೇಟೆಡ್ ಆಡಿಟೋರಿಯಂ ಮಾಡಿದ್ವು sir. Sophisticated seat arrangement, stage arrangement, mike arrangement with lift. So ವಯಸ್ಸಾದವರು ಸಹ ಲಿಫ್ಟಲ್ಲಿ ಬರಲಿ ಅಂತ ಪ್ರತಿ ದಿವಸ ಪ್ರತಿ ದಿವಸ ಸತತ 5 ವರ್ಷಗಳು ಎವ್ರಿ ಡೇ ರಾಮಾಯಣ, ಮಹಾಭಾರತ, ಭಾಗವತ, ವಚನ ಸಾಹಿತ್ಯ, ದಾಸ ಸಾಹಿತ್ಯ, ಸಂಕೀರ್ತನೆಗಳು, ಭಜನೆಗಳು, ಭರತನಾಟ್ಯ, ಎಲ್ಲ ರೀತಿಯಾದಂಥ ಕಲೆ ಒಂದ್ ದಿವಸ ಇದ್ದಂಗೆ ಇನ್ನೊಂದ್ ದಿವಸ ಇದ್ದ ಕಾಯ್ತಾ ಇದ್ರು ಸರ್. ಆ ರೀತಿಯಾದಂಥ ನಾನು ಹುಟ್ಟಿದ್ದೀನಿ, ನಾನು ಹುಟ್ಟಿದ ಮೇಲೆ ನಾನೇನಾದ್ರೂ ಸಹ ಸಾಧನೆ ಮಾಡಬೇಕು, ಸಮಾಜಕ್ಕೆ ಏನಾದರೂ ಸಹ ಕೊಡುಗೆ ಕೊಡಬೇಕು ಅನ್ನೋ ವಿಚಾರನ ನಾವು ಸಮಾಜದಲ್ಲಿ ಪ್ರತಿಯೊಬ್ಬರಿಗೂ ತುಂಬಬೇಕು ಸರ್. ಒಂದು ಶಾಲೆನಲ್ಲಿ ನಾನು ಸ್ಟೂಡೆಂಟ್ಸ್ ಕೇಳಿದೆ ಸರ್, ನಿಮ್ಮ ತಂದೆ ಹೆಸರು ಯಾರು, ಎಷ್ಟು ಜನಕ್ಕೆ ಗೊತ್ತು ಅಂದ್ರೆ ಎಲ್ಲರೂ ಕೈ ಎತ್ತಿದ್ರು ತಂದೆ ಹೆಸರು. ನಿಮ್ಮ ತಾತನ ಹೆಸರು ಅಂತಂದ್ರೆ ಆಲ್ಮೋಸ್ಟ್ ಅಲ್ಲಿ ಅದು ಕೈ ಎತ್ತಿದ್ದಾರೆ. ನಿಮ್ಮ ಮುತ್ತಾತನ ಹೆಸರು ಕೆಲವು ಮಾತ್ರ, ಆದ್ರೆ ಮುತ್ತಾತನ ತಂದೆ ಹೆಸರು ಇಲ್ಲ. ಆವಾಗ ಅವ್ರ ಪ್ರಶ್ನೆ ಕೇಳ್ತಿದ್ರು, ತ್ರೇತಾಯುಗದಲ್ಲಿ ಎಷ್ಟೋ ಲಕ್ಷಾಂತರ ವರ್ಷದ ಮರ್ಯಾದ ಪುರುಷೋತ್ತಮ ಶ್ರೀರಾಮ ಯಾರು ಗೊತ್ತು? ಎಲ್ಲರೂ ಕೈ ಎತ್ತಿದ್ರು. ದ್ವಾಪರಯುಗದ ಶ್ರೀ ಕೃಷ್ಣ ಯಾರು ಗೊತ್ತು? ಎಲ್ಲರೂ ಕೈ. 5000 ವರ್ಷಗಳ ಹಿಂದೆ ಕೃಷ್ಣ ಗೊತ್ತು, ಲಕ್ಷಾಂತರ ವರ್ಷಗಳ ಹಿಂದೆ ರಾಮ ಗೊತ್ತು, ಸ್ವಾಮಿ ವಿವೇಕಾನಂದರು ಗೊತ್ತು, ಮಹಾತ್ಮ ಗಾಂಧೀಜಿಯವರು ಗೊತ್ತು, ದೊಡ್ಡ ದೊಡ್ಡ ವ್ಯಕ್ತಿಗಳು ಗೊತ್ತು. ಸದ್ಯ ಇವ್ರ ತಾತ ಮುತ್ತಾತನೇ ಗೊತ್ತಿಲ್ಲ. ಆವಾಗ ಸ್ಟೂಡೆಂಟ್ಸ್ಗೊಂದು ಪ್ರಶ್ನೆ ಕೇಳ್ತಿದ್ದೆ, ಅಲ್ಲಪ್ಪ ನಿಮ್ ತಾತ ಮುತ್ತಾತನ ಹೆಸರುಗಳೇ ಗೊತ್ತಿಲ್ಲ, ಇವ್ರ ಹೆಸರು ಎಲ್ಲ ಗೊತ್ತಲ್ಲ ಹೆಂಗೆ ಅಂತ ಕೇಳ್ತಿದ್ದೆ. ಸ್ವಲ್ಪ ಆಲೋಚನೆ ಮಾಡೋದಕ್ಕೆ ಅವಕಾಶ ಕೊಡ್ತಿದ್ದೆ. ಬುದ್ಧಿವಂತ ಸರ್ ಹೇಳ್ತಿದ್ದೆ ಸರ್, ಅವರೆಲ್ಲ ಅವ್ರಿಗೋಸ್ಕರ ಬದುಕಲಿಲ್ಲ, ಅವರೆಲ್ಲ ಸಮಾಜಕ್ಕೋಸ್ಕರ, ದೇಶಕ್ಕೋಸ್ಕರ, ಧರ್ಮಕ್ಕೋಸ್ಕರ ಇಡೀ ಅವ್ರ ಜೀವನವನ್ನೇ ತ್ಯಾಗವನ್ನು ಮಾಡಿದ್ದಕ್ಕೆ ಅವರ ಹೆಸರು ಶಾಶ್ವತವಾಗಿದೆ. ಅದಕ್ಕೆ ನಾವು ಹುಟ್ಟಿದಾಗಿಂದ ಸಾಯೋ ತನಕ ಉಸಿರಿರುತ್ತೆ ಸರ್. ಭಗವಂತ ನಮಗೆ ಹುಟ್ಟಾಗ್ಲಿಂದ ಸಾಯೋ ತನಕ ಒಂದು ಅವಕಾಶವನ್ನು ಕೊಟ್ಟಿದ್ದಾನೆ. ಏನದು ಅವಕಾಶ ಅಂತಂದ್ರೆ, ಸತ್ತ ಮೇಲೆ ನನ್ನ ಉಸಿರು ಇರೋದಿಲ್ಲ, ಆದರೆ ನನ್ನ ಹೆಸರು ಶಾಶ್ವತವಾಗಿರೋ ರೀತಿನಲ್ಲಿ ಸೊ ನಾನೇನು ಸಮಾಜಕ್ಕೆ ಮಾಡಬೇಕು, ನಾನೇನು ಕೊಡುಗೆಯಾಗಿ ನಾನು ಕೊಡಬೇಕು, ಇಂಥ ಒಂದು ಅವಕಾಶ ಭಗವಂತ ಕೊಟ್ಟಿದ್ದಾನೆ. ಇದನ್ನ ಈಚ್ ಅಂಡ್ ಎವ್ರಿ ಸೆಕೆಂಡು ನಾವು ಇದನ್ನ ಸದುಪಯೋಗ ಮಾಡ್ಕೊಬೇಕು ಸರ್. ಏನೋ ದೇವ್ರ ದಯದಿಂದ ನಮ್ಮ ಗುರುಗಳು ನಮಗೆ ಆ ಸಂಸ್ಕಾರ ಕೊಟ್ಟಿದ್ದಾರೆ. ಸೊ ಬೆಳಗಿನ ಜಾವ 4 ಗಂಟೆಗೆ ಎದ್ದೊಳ್ತೀನಿ ಸರ್, ಖುಷಿಯಾಗಿ ಎದ್ದೊಳ್ತೀನಿ. ಸೊ ಎದ್ದು ಸೊ ಸ್ನಾನ, ಸಂಧ್ಯಾ ವಂದನೆ, ಧ್ಯಾನ, ಪೂಜೆ ಮಾಡ್ಕೊಂಡು ಸೊ ಯೋಗಾಗೆ ಹೋಗ್ತೀನಿ. ಸೊ ಅಲ್ಲಿ 7:30 ತನಕನೂ ಸಹ ನಾವು ಯೋಗ ಮುಗಿಸ್ಕೊಂಡು ಸೊ ಇಲ್ಲೊಂದು ಪಾರ್ಕ್ಗೆ ಹೋಗ್ತೀನಿ. ಒಳ್ಳೆ ಒಂದು ವಿಚಾರ ಪ್ರವಚನಗಳನ್ನ ಹಾಕ್ಕೊಂಡು 8:30 ತನಕ ಒಂದು ಒಳ್ಳೆ ವಾಕಿಂಗ್ ಮಾಡ್ಕೊಂಡು ಸೊ ಮನೆಗೆ ಬಂದು ಸೊ ಉಪಹಾರ ಎಲ್ಲ ಮಾಡ್ಕೊಂಡು ಮತ್ತೆ ಫ್ರೆಶ್ ಆಗಿ ಸೊ ನಾವು ನಮ್ಮ ಡೈರಿನಲ್ಲೆಲ್ಲ ಮೊದಲೇ ಇವತ್ತೇನೇನೇನೇನು ಪ್ರೋಗ್ರಾಮ್ಸ್ಗಳು ಮೊದಲೇ ಎಲ್ಲ ಪ್ಲ್ಯಾಂಡ್ ಆಗಿರ್ತದೆ, ಅದ್ರ ಪ್ರಕಾರ ಹೋಗ್ತಾ ಇರ್ತೀವಿ. ಸೊ ರೈಸ್ ಮಿಲ್ಗೆ ಹೋಗ್ತಾ ಹೋಗ್ತೀವಿ. ಸೊ ಬೇರೆ ಸರ್ವಿಸ್ ಆಕ್ಟಿವಿಟೀಸ್ಗೆ ಹೋಗ್ತಾ ಬರ್ತೀವಿ. ಸೊ ಮೇಜರ್ ಸರ್ವಿಸ್ ಆಕ್ಟಿವಿಟೀಸೇ ಮಾಡ್ತಾ ಇದೀವಿ. ದೇವ್ರ ದಯೆಯಿಂದ ಎಲ್ಲ ಸ್ಟ್ರೀಮ್ ಲೈನ್ ಮಾಡಿಬಿಟ್ಟಿದ್ದೀವಿ. ನಾನು ಹೋಗಲೇಬೇಕು, ಇರಲೇಬೇಕು, ಮಾಡಲೇಬೇಕು ಆ ಥರ ಏನೇನಿಲ್ಲ. ಸೊ ಎಲ್ಲನೂ ಸಹ ಆಗ್ತಾ ಇದ್ದಾರೆ. ರಾತ್ರಿ ಮಲ್ಗೋ ತನಕನೂ ಸಹ ಅದೇ ಖುಷಿಯಾಗಿ ಅದೇ ಫ್ರೆಶಲ್ಲಿ ಸೊ ದೇವ್ರ ದಯದಿಂದ ಇರಬೇಕು ಈ ದಿವಸ. ಆ ರೀತಿನಲ್ಲಿ ನಮ್ಮ ಜೀವನ ಸಾರ್ಥಕ ನಾವು ಪಡಿಸ್ಕೊಬೇಕು ಸರ್. ನಾವು ಇನ್ನೊಂದು ಸೆಕೆಂಡ್ ಇರ್ತೀವೋ ಇರಲ್ವೋ ಗೊತ್ತಿಲ್ಲ, ಇರೋ ತನಕ ಒಳ್ಳೇದು ಮಾಡ್ತಾ ಹೋಗ್ಬೇಕು, ಒಳ್ಳೇದು ಮಾಡ್ತಾ ಹೋಗ್ಬೇಕು, ಒಳ್ಳೇದು ಮಾಡ್ತಾ ಹೋಗ್ಬೇಕು. ಇದೊಂದೇ ಜೀವನದ ಸಾರ್ಥಕತೆ ಸರ್.